ವೀಕ್ಷಕರೇ, ಗಾಡಿ ಕೂಡ ಇಲ್ಲೇ ಬಂತು. ಈ ಭ್ರಷ್ಟ ಅಧಿಕಾರಿ ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದನ್ನ ನೋಡಿ ತನ್ನ ವಾಹನವನ್ನ ಕೂಡ ಈಗ ಕರೆದುಕೊಂಡು ಬರ್ತಾರೆ. ಏಯ್, ಎಂತ ನೋಡಿ.
ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಾಯಬಾಗ E.O ಸುರೇಶ್ ಕದ್ದಿ ಅವರು ವಾಹನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ನಿನ್ನೆ ಬೆಳಗಾವಿಯಲ್ಲಿ ಸಮುದ್ರ ಬಾರದಲ್ಲಿ ಕುಡಿದುದು ಅಲ್ಲದೆ ಆ ಪತ್ರಕರ್ತನಿಗೆ ಒಂದು ಅವಾಜು ಆಗುವಂಥ ಒಂದು ವಾಕ್ಯವನ್ನು ಇವರು ನುಡಿದಿದ್ದಾರೆ. ಅಂದರೆ ಪತ್ರಿಕಾ ರಂಗ ಎಲ್ಲಿ ಹೋಗಿ ಮುಟ್ಟಿದೆ? ಯಾರು ಹೇಳೋರೆಲ್ಲ ಕೇಳೋರಿಲ್ಲ. ಈ ಅಧಿಕಾರಿಗಳು ಲೋಕಾಯುಕ್ತಗೂ ಅಂಜೋದಿಲ್ಲ, RTIಗೆ ಅಂಜೋದಿಲ್ಲ, CEOಗೆ ಅಂಜೋದಿಲ್ಲ. ಇಲ್ಲಿ ನಾವೇನು ಕೇಳ್ತೇವೆ, ಜಿಲ್ಲಾಧಿಕಾರಿ ಕೇಳ್ತೇವೆ, ಸರ್ ಈ ವಿಡಿಯೋನ ನೋಡಿ ನೀವು ಕ್ರಮವನ್ನು ಕೈಗೊಳ್ಳಬೇಕು, ಯಾಕಂದರೆ ನಿಮ್ಮ ಅಧೀನದಲ್ಲೇ ಬರ್ತೈತೆ ಅದು. ನಂತರ ಕರ್ತವ್ಯದಲ್ಲಿದ್ದಾಗ 5:30 ಅಂತಂದ್ರೆ ಕರ್ತವ್ಯದಲ್ಲಿದ್ದಾಗನ ಕೊಡಿದ್ದಾರೆ. ಆ ವಿಡಿಯೋ ಕೂಡ news97 ಕನ್ನಡದಲ್ಲಿ ಬಂದಿದೆ. ಸ್ಪಷ್ಟವಾಗಿ ಉತ್ತರವನ್ನು ಅವರು ಕೊಟ್ಟಿಲ್ಲ. ಒಮ್ಮೆ ಹೇಳ್ತಾರೆ ಇದು ನಾನು ಒಂದು ಬೇರೆ ಕೆಲಸಕ್ಕೆ ಬಂದಿದೆ ಅಂತ ಒಮ್ಮೆ ಹೇಳ್ತಾರೆ, ಒಮ್ಮೆ ಆಯಿಯ ಆರೋಗ್ಯವನ್ನು ವಿಚಾರ ಮಾಡ್ಕೊಂಡು ಬಂದಿದೆ ಅಂತ ಹೇಳ್ತಾರೆ, ಇನ್ನೊಮ್ಮೆ 4 ದಿವಸ ಕೆಲಸವನ್ನು ಮುಗಿಸ್ಕೊಂಡು ನಾನು ಹೋಗ್ತಾ ಇದ್ದೆ ಅಂತ ಹೇಳ್ತಾರೆ. ಆದರೆ ಸರ್ಕಾರಿ ವಾಹನ ಅಲ್ಲೇ ಇತ್ತು. 3 ಜನ ಅಧಿಕೃತವಾಗಿ ಯಾರನ್ನು ಕೂಡಿಸ್ಕೊಂಡಿದ್ರು, ಅದು ಕೂಡ ಒಬ್ಬ ಸರ್ಕಾರಿ ವಾಹನದಲ್ಲಿ ಬೇರೊಬ್ಬರನ್ನ ಕೂಡಿಸ್ಕೊಂತಿಲ್ಲ. ನಂತರ ಚಾಲಕನು ಕೂಡ ನೀನು ಕೊಡಿ ಅಂತೇಳಿ ಅವನಿಗೂ ಕೂಡ ಕೂಡಿಸಿದ್ದಾರೆ. ಇದರ ಸಮಗ್ರವಾದಂಥ ತನಿಖೆಯನ್ನು CEO Rahul Shinde ಅವರು ನೀವು ನಡೆಸಬೇಕು. ಆಗ ಈಗ ಅಲ್ಲಿ ಏನು ನಡೆದಿದೆ ಆ ದೃಶ್ಯವನ್ನು ಕೇಳೋಕ್ಕಿಂತ ಮೊದಲು ಏನು ರವಿ ಕೃಷ್ಣಾರೆಡ್ಡಿ ಪಕ್ಷ ಏನಿದೆ, KRS ಪಕ್ಷ, ಇದೇ ಕೆಲಸವನ್ನು ಮಾಡ್ತಾಯಿದೆ. ಆದರೆ ಸರ್ಕಾರಿ ವಾಹನ ದುರ್ಬಳಕೆ ಇನ್ನೂ ನಿಂತಿಲ್ಲ. ಇದು DC ಅವರ ಜವಾಬ್ದಾರಿ ಆಗಿದೆ. DC ಅವರು ತಕ್ಷಣ ಈತನ್ನು ಕರೆಸಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಇದು ದುರ್ಬಳಕೆ ಅಷ್ಟೇ ಅಲ್ಲ, ಕರ್ತವ್ಯದಿದ್ದಾಗ ಸೆರೆಯನ್ನು ಕೊಡೋದು, ಅಲ್ಲಿ ತಮ್ಮ ಕರ್ತವ್ಯಕ್ಕೆ ಚ್ಯುತಿಯನ್ನು ಉಂಟು ಮಾಡಿದ್ದಾರೆ. ಹೀಗಾಗಿ ಈತನ ಮೇಲೆ ಯೋಗ್ಯ ರೀತಿಯ ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ. DC ಅವರು ಏನು ಮಾಡ್ತಾರೆ ಕಾದು ನೋಡಬೇಕು, CEO ಏನು ಮಾಡ್ತಾರೆ ಅದನ್ನು ಕಾದು ನೋಡಬೇಕು. ಇಂಥ ಮೇಲಾಧಿಕಾರಿಗಳೇ ಅಲ್ಲೆಲ್ಲಿ ಸಿಗ್ತಾರೆ, ಮಾಲ್ದಲ್ಲಿ ಸಿಗ್ತಾರೆ. ಯಾಕಂದ್ರೆ ಹೋಗುವಂಥ ದಾರಿನಲ್ಲಿ ಮಾಲ್ ಇತ್ತು, ನಾನು ಸಾಮಾನು ತೆಗೆದುಕೊಂಡು ಹೋಗಿದೆ ಅಂತ ರಿಲಯನ್ಸ್ ಮುಂದೆ ನನ್ನ ಮುಂದೆ ಎಷ್ಟೋ ಜನ ಸಿಕ್ಕಿದ್ದಾರೆ. ನಂತರ ದವಾಖಾನೆ ಅಲ್ಲಿ ಕೂಡ ಸಿಕ್ಕಿದ್ದಾರೆ. ನಂತರ ಒಂದು ಯಾವುದೋ ಒಂದು ಒಬ್ಬ ಆಫೀಸರ್ ಹೋಗಬೇಕಾದ್ರೆ ಅಲ್ಲಿ ಹೂವಿನ ಹಾರ ತೆಗೆದುಕೊಂಡು ಹೋಗಬೇಕಾದ್ರೆ ಅಲ್ಲಿ ಡ್ಯೂಟಿ ವೇಳೆಯಲ್ಲಿ 7-8 ತಾಸು ನಿಂತು ಅಲ್ಲಿ ಒಂದು ವ್ಯವಹಾರವನ್ನು ಕೂಡ ಮಾಡ್ತಾರೆ. ಬಟ್ಟೆ ಅಂಗಡಿ ಹೋಗ್ತಾರೆ, ತಮ್ಮ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಸರ್ಕಾರಿ ವಾಹನ ದುರ್ಬಳಕೆ ಆಗಬಾರ್ದು. ಒಟ್ಟಾರೆ ಈ EO ಸುರೇಶ್ ಕದ್ದು ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಈಗ ಸಂಪೂರ್ಣಂಥ ವಿಡಿಯೋನ ನೋಡಿ.
ಕೊಡ್ಬೇಕು ಅನ್ನೋದು ನಂಗೆ ಗೊತ್ತಿದೆ, ಉತ್ತರ ಕೊಡ್ತೀನಿ ನಾನು.
ಏನಂತ ಕೊಡ್ತೀರಾ ಸರ್?
ನಾ ಕೊಡ್ತೀನಿ.
ಏನಂತ ಕೊಡ್ತೀರಾ?
ನಾ ಏನು ಕೊಡ್ಬೇಕಲ್ಲ ನಾನು ಕೊಡ್ತೀನಿ ಉತ್ತರ ಸಾಹೇಬ್ರಿಗೆ, ಮೇಲಾಧಿಕಾರಿಗೆ ನಾ ಏನು ಉತ್ತರ ಕೊಡ್ಬೇಕು?
ಏನಂತ ಕೊಡ್ತೀರಾ ಸರ್? ಮೇಲಧಿಕಾರಿಗಳು ಶಾಮಿಲ್ ಇದಾರಾ?
ಅವರೇ ಫ್ಯಾಮಿಲಿ ಇರ್ತಾರೆ, ಅವರೇ ಫ್ಯಾಮಿಲಿ ಇರ್ತಾರೆ.
ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ರ? ಮತ್ತೆ
ಆಫೀಸಲ್ಲಿ ಕೆಲಸಕ್ಕೆ ಬಂದಿರ್ತೀವಿ, ಕೆಲಸ ಮುಗಿತು, ನಾನು ಕಳ್ಸಿದ್ದೀನಿ.
ಎಲ್ಲಿ ಬಾರಲ್ಲ?
ಯಾರೋ ಹೋಗಿದ್ದೆ.
ಬಾರಿಗ ಹೋಗಿದ್ರಲ್ಲ ಸರ್, ನನ್ನ ಹತ್ರ ಎವಿಡೆನ್ಸ್ ಇದಾವೆ ಸರ್.
ಯಾರಿಗೆ ಬಾರಿಗೆ ಯಾರು ಕಳ್ತಾರೆ? ಯಾರಿದ್ರು? ನಾನು ಪರ್ಸನಲ್, ನನ್ನ ಆಫೀಸ್ ಅವರ್ಸ್ ಬೇಕಾದ್ರೆ ನಾನು ಇಂಡಿಪೆಂಡೆಂಟ್, ಎಲ್ಲಿ ಬೇಕಾದ್ರೆ ಹೋಗ್ಬೋದು, ನಾನು ಊಟ ಮಾಡ್ಬೋದು.
ಏನು? ಹೌದು, ಮಾಡಿ ಸರ್.
ಅದಕ್ಕೇನು ರಿಸ್ಟ್ರಿಕ್ಷನ್ ಇದೆಯಾ ಗೌರ್ಮೆಂಟ್ದವ್ರು?
ಬೇಡ, ನಾನು ಬೇಡ ಅನ್ನಲ್ಲ, ಮಾಡಿ.
ಹೌದು, ಮತ್ತೇನಿದೆ ಇದರಲ್ಲಿ?
ಸರ್ಕಾರಿ ವಾಹನದಲ್ಲಿ ಹೆಂಗೆ?
ಏನು ಭ್ರಷ್ಟ ನೀಚೆ ಅಂತ ಅದು ಇದು ಮಾತಾಡ್ತಾ ಇದ್ರ, ಏನ್ ಮಾಡ್ತೀನಿ ಹೇಳಿ?
ಅಲ್ಲ ಸರ್, ಸರ್ಕಾರಿ ವಾಹನವನ್ನು ದುರುಪಯೋಗ ಮಾಡ್ಕೊಳ್ಳೋದು ಭ್ರಷ್ಟಾಚಾರನೇ, ಭ್ರಷ್ಟಾಚಾರನೇ.
ಭ್ರಷ್ಟ ಅಧಿಕಾರಿ ಅಂತ ಹೇಳ್ತಾ ಇದ್ರಲ್ಲ, ಏನ್ ಭ್ರಷ್ಟಾಚಾರ ಮಾಡಿದ್ದೀನಿ? ಏನ್ ಭ್ರಷ್ಟಾಚಾರ ಮಾಡಿದ್ದೀನಿ ಹೇಳಿ?
ಸರ್ಕಾರಿ ವಾಹನವನ್ನು ತೆಗೆದುಕೊಂಡು ಬರೋದು ಭ್ರಷ್ಟಾಚಾರ.
ಯಾರು ನೋಡ್ರಿ, ಆಫೀಸಿಗೆ ಕೆಲಸ ಇತ್ತು, ಮಾಡಿ ನಾನು ಕಳ್ಸಿದ್ದೀನಿ.
ಹಾಗಾದ್ರೆ ನೀವು ಪರ್ಮಿಷನ್ ಇದೆಯಾ ಸರ್ಕಾರಿ ವಾಹನ ತೆಗೆದುಕೊಂಡು ಕುಡ್ಲಿಕ್ಕೆ ಏನಾದ್ರು?
ಯಾರಿಗೆ ಕೊಡ್ಲಿಕ್ಕೆ ಪರ್ಮಿಷನ್ ಇಲ್ಲ. ನಾವು ಸರ್ಕಾರಿ ವಾಹನ ಯಾವುದು ಯೂಸ್ ಮಾಡಿಲ್ಲ.
ಮತ್ತೆ ಗಾಡಿಯನ್ನ ಬಾರ್ ಹತ್ರ ತೆಗೆದುಕೊಂಡು ಬರ್ಲಿಕ್ಕೆ ತಾವು ಮತ್ತೆ ಯಾಕೆ ಬಂದಿತ್ತು ಸರ್?
ಅವಾಗ ಕಳ್ಸಿದ್ದೀನಿ ನಾನು. ನಂಗೆ ಹೋಗುವಾಗ ಡ್ರಾಪ್ ಮಾಡಿ ಕಳ್ಸಿದ್ದಾರೆ.
ಹಾವೇ ಹಿಡಿದು ಯಾಕೆ ಬಂದಿತ್ತು?
ಯಾರು ಬಂದಿಲ್ಲ. ಎಲ್ಲಿದೆ ತೋರಿಸಿ.
ನನ್ನ ಹತ್ರ GPS ಇದೆ, ಎವಿಡೆನ್ಸ್ GPS.
ಆದ್ರೆ ನೀವು GPS ಇದ್ರೆ ನೀವು ತೋರಿಸಿ, ಎವಿಡೆನ್ಸ್ ಇದ್ರೆ ತೋರಿಸಿ, ತೊಂದರೆ ಇಲ್ಲ.
ಹಾ
ನಾ ಯಾವುದೇ ರೀತಿಯಿಂದ ತಪ್ಪು ಮಾಡಿಲ್ಲ, ಮಾಡಿ.
ಹಾ ಸರಿ, ಮಾಡಿಲ್ಲ. ತಮ್ಮ ಹೆಸರು
ಯಾರು? ನನ್ನ ಹೆಸರು ಸುರೇಶ್ ಅಂತ.
ಏನಾಗಿದೆ ಸರ್?
ಯಾರು?
ಏನಾಗಿ ಕೆಲಸ ಮಾಡ್ತಾರೆ?
ನಾನು ಕಾರ್ಯನಿರ್ವಾಹಕ ಅಧಿಕಾರಿ ಇದ್ದೀನಿ.
ಕಾರ್ಯನಿರ್ವಾಹಕ ಅಧಿಕಾರಿ.
ಹೌದು.
ಯಾವುದು?
ಯಾವುದು? ತಾಲೂಕು ಪಂಚಾಯತ್, ರಾಯಬಾಗ್ ತಾಲೂಕು.
ಯಾವ ತಾಲೂಕು? ರಾಯಬಾಗ್ ತಾಲೂಕು. ಸರ್, ಈಗ ಸರ್ಕಾರಿ ವಾಹನವನ್ನ ತೆಗೆದುಕೊಂಡು ಆಫೀಸಲ್ಲಿ ಹೋಗ್ಬೇಕಲ್ವಾ?
ಸರ್ಕಾರಿ ವಾಹನಕ್ಕೆ ಆಫೀಸಲ್ಲಿ ನಂಗೆ ಮೀಟಿಂಗ್ ಕರೆದಿದ್ರು, ನಾ ಬಂದಿದ್ದೆ. ಅದು ಅವಾಗೆ ಆ ವೆಹಿಕಲ್ ನಾನು ಕೊಟ್ಟು ಕಳ್ಸಿದ್ದೆ.
ಎಷ್ಟು ಗಂಟೆಗೆ ಕಳ್ಸಿದ್ರಿ ಸರ್?
ಅವಾಗಲೇ 6 ಗಂಟೆಗೆ ಕಳ್ಸಿದ್ದೆ.
6 ಗಂಟೆಗೆ ವಾಹನ ಹೋಗಿತ್ತು ಸರ್. ತಮ್ಮ ಗಾಡಿ ನಂಬರ್, ವೆಹಿಕಲ್ ನಂಬರ್ ಹೇಳ್ತೀರಾ ನಿಮ್ದು?
ಯಾರ್ದು ವೆಹಿಕಲ್ ನಂಬರ್ ನಂಗೆ ನೆನಪಿಲ್ಲ, ನೆನಪಿಲ್ಲ.
ಹಾ, ಅಲ್ಲ, ಅದೇ ಎಷ್ಟು ವರ್ಷದಿಂದ ಆ ಗಾಡಿಯಲ್ಲಿ ತಾವು ಕುಳ್ತಾ ಇದ್ರಿ?
ಈಗ ನಾನು ರೀಸೆಂಟಾಗಿ ಮಾರ್ಚಲ್ಲಿ ಬಂದಿದ್ದೀನಿ, ಒಂದು 4-5 ತಿಂಗಳು ಆಗಿದೆ.
ಹೌದು. ಹಾ ಸರ್, ಈಗ ತಮ್ಮ ವಾಹನವನ್ನ ತೆಗೆದುಕೊಂಡು ಬಾರ್ ಹತ್ರ ಇದೆ, ನಮ್ಮ ಹತ್ರ ಎವಿಡೆನ್ಸ್ ಇದಾವೆ, ಏನ್ ಹೇಳ್ತೀರಾ ಸರ್?
ವಾರ ಹತ್ರ ಇಲ್ಲ ಸ್ವಾಮಿ, ನನಗೆ ಹೋಗುವಾಗ ನಮ್ಮ ಫ್ರೆಂಡ್ಸ್ ಅಲ್ಲಿ ಸಮೀಪ ಮನೆ ಇತ್ತು, ನಂಗೆ ಡ್ರಾಪ್ ಕೊಟ್ಟು ಅವ್ರು ಹೋಗಿದ್ದಾರೆ.
ಅಲ್ಲ, ನಿಮ್ ಜೊತೆಗೇನೆ ಕೂತ್ ಕುಡಿತಾ ಇದ್ರಲ್ಲ, 3 ಜನ ಇದ್ರಿ ಸರ್ ನೀವು, 3 ಜನನು ಒಂದೇ ಟೇಬಲ್ ಅಲ್ಲಿ ಕೂತು ಕುಡಿತಾ ಇದ್ರಿ.
ಇಲ್ಲ,
ನನ್ನ ಹತ್ರ GPS ಇದೆ, ನಾನು ಸುಳ್ಳು ಹೇಳ್ತಾ ಇಲ್ಲ, ತಾವು ನಮ್ಮ ದುಶ್ಮನೂ ಅಲ್ಲ.
ಈಗ ನೋಡಿ, ನಾವು ಊಟಕ್ಕಂತೂ ಹೋಗಿದ್ದೀವಿ, ಆಫೀಸ್ ವರ್ಕ್ ಮುಗಿದಿತ್ತು, ನಾನು ಮಾಡಿದ್ದೀನಿ, ಅವ್ರ ಪಾಡಿಗೆ ಅವ್ರು ಹೋಗಿದ್ದಾರೆ, ಮುಗೀತು, ಮತ್ತೇನಿಲ್ಲ.
ಹಾ ಹಾ ಹಾ
ನಾವು ಬೇಕಾದಂತೆ ಇದ್ರೊಳಗೆ ಭ್ರಷ್ಟಾಚಾರ ಮಾಡಬೇಕು, ದುರುದ್ದೇಶ ಮಾಡ್ಬೇಕಂತ ನಮ್ಗೇನು ನಾವು ಮಾಡಿಲ್ಲ.
ಅಲ್ಲ, ಸರ್ಕಾರಿ ವಾಹನವನ್ನ ತೆಗೆದುಕೊಂಡು ಬಂದು ಕುಡಿಯೋದು ಒಂದು ಭ್ರಷ್ಟಾಚಾರನೇ.
ಇಲ್ಲ ಅಲ್ಲ ಸ್ವಾಮಿ, ನಾನು ಅವರು ಆನ್ the way ಹೋಗ್ತಾ ಇದ್ರು, ಬಿಟ್ಟು ಹೋಗಿದ್ದಾರೆ.
ಈಗ ನಿಮ್ಮ ಒಂದು ಕರೀಲಿಕ್ಕೆ ವಾಹನ ಒಂದಿತ್ತಲ್ಲ, ಅದು ಯಾವುದು? ಗೌರ್ಮೆಂಟ್ ವೆಹಿಕಲ್ ಅಲ್ವಾ?
ಇಲ್ಲ, ನಾವು
ಕಾರ್ಯನಿರ್ವಾಹಕ ಅಧಿಕಾರಿ ರಾಯಬಾಗ್ ಅಂತ ಇದೆ ಬೋರ್ಡ್
ಇಲ್ಲ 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 ಸ್ವಾಮಿ, ಯಾವಾಗಲೇ ಹೋಗಿದ್ದೆ ಗಾಡಿ ಗಾಡಿ ಹೋಗಿದ್ದೆ.
ಹೋಗಿದೆ ಸರ್. 3 ಜನ ಕೂತಿದ್ರಲ್ಲ, ಅವ್ರು ಯಾರು ಸರ್? ತಮ್ಮ ಸಿಬ್ಬಂದಿಯಾ?
ನನ್ಗೆ ಗೊತ್ತಿಲ್ಲ ಸ್ವಾಮಿ, ನಮ್ಮ ಸಿಬ್ಬಂದಿ ಇಲ್ಲ, ನಮ್ಮ ಬೇರೆ ಒಬ್ರು ಸಿಬ್ಬಂದಿ ಬಂದಿದ್ರು, ಅವಾಗಲೇ ಹೋಗಿದ್ದಾರೆ, ಹೋಗಿದ್ದಾರೆ.
ಹಾ ಹಾ. ಈಗ ಜನಸಾಮಾನ್ಯರಿಗೆ ಒಂದು ಕುತೂಹಲ ಇದೆ ಸರ್, ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಅಂದ್ರೆ ಸರ್ಕಾರಿ ವಾಹನದಲ್ಲಿ ತೆಗೆದುಕೊಂಡು, ಅಲ್ಲ ನಾನು ಹೇಳ್ತಾ ಇದ್ದೀನಿ ನೀವು ಅನ್ಯಾಯ ಮಾಡಿಲ್ಲ ಅಂತೀರಿ, ಆದ್ರೆ ಸರ್ಕಾರಿ ವಾಹನವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ ಅಂತ.
ಸ್ವಾಮಿ, ನಾವು ಯಾವುದೇ ರೀತಿ ಯಾರಿಗೂ ನಾವು ಅನ್ಯಾಯ ಮಾಡಿಲ್ಲ, ಯಾರಿಗೂ ಇದು ಮಾಡಿಲ್ಲ, ದುರ್ಬಳಕೆ ಮಾಡಿಲ್ಲ, ನಾವು ಮಾಡಿಲ್ಲ. ನಾವು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಏನೂ ಇಲ್ಲ, ದುರ್ಬಳಕೆ ನಾವು ಮಾಡಿಲ್ಲ. ಆಫೀಸಲ್ಲಿ ಬಂದಿದ್ದು ಅದು ಕಳಿಸ್ಕೊಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ನಮ್ಮ ಅಜ್ಜಿಯವರು ತೀರ್ಕೊಂಡಿದ್ರು ಬೆಳಗ್ಗೆನೆ, ಅರ್ಜೆಂಟಾಗಿ ಕರೆದಿದ್ರು.
ಹ್ಮ್ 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 ಹ್ಮ್
ನಮ್ಮ ಬ್ರದರ್ ಇಲ್ಲೇ ಇದಾನೆ ಇವರಲ್ಲಿ.
ಹ್ಮ್.
ನಾನು ಮನೆಗೆ ಭೇಟಿಯಾಗ್ಲಿಕ್ಕೆ ಹೋದೆ.
ಯಾರು ಸರ್ ತಮ್ಮ ಬ್ರದರು?
ನಮ್ಮ ಪ್ರಕಾಶ್ ಕದ್ದು ಅಂತೇಳಿ ಹೈಸ್ಕೂಲ್ ಟೀಚರ್.
ಯಾವ ಗೌರ್ಮೆಂಟಾ ಪ್ರೈವೇಟಾ?
ಇದು ಗೌರ್ಮೆಂಟ್.
ಅವರು ಹಿಂಗೇನಾ?
ಇಲ್ಲ ಸರ್, ಇಲ್ಲ ಸ್ವಾಮಿ, ಅವ್ರ ಮನೆಗೆ ಹೋಗ್ಬೇಕು ಭೇಟಿಯಾಗಿ.
ಹಾಂ.
ನನ್ನ ಮತ್ತು ಬೆಳಗ್ಗೆ ನನ್ನ ಡ್ಯೂಟಿ.
ಸರಿ, ಈಗ ನಾನು ಇಲ್ಲೇ ನಿಂದಿರ್ತೀನಿ ಸರ್. EO ಅವ್ರಿಗೆ ಈ ಥರ ಕಾಲ್ ಮಾಡಿ, ಈ ಥರ ಬಂದಿದ್ದಾರೆ ಸರ್, ಮೀಡಿಯಾದವರು ನಮ್ಮನ್ನ ಹಿಡ್ಕೊಂಡಿದ್ದಾರೆ.
ಯಾರಿಗೆ ಕಾಲ್ ಮಾಡಿ?
EO ಸಾಹೇಬ್ರಿಗೆ ಫೋನ್ ಮಾಡಿ, ಇವ್ರಿಗೆ CO ಅವ್ರಿಗೆ.
ನಾನೇ ಕಾಲ್ ಮಾಡೋದು ಸ್ವಾಮಿ, ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡಬೇಕು?
ಮಾಡಿ ಸರ್. ಮಾಧ್ಯಮ ಅನ್ನೋದು ನೋಡಿ, ನೀವು ಮಾಧ್ಯಮದ ಮೇಲೆ ನಂಬಿಕೆ ಇಡ್ತೀರಾ? ಮಾಧ್ಯಮ ನಾಲ್ಕನೇ ಅಂಗ.
ಮಾಧ್ಯಮದ ಮೇಲೆ ನಂಬಿಕೆ ಇದೆ. ನೀವು ಮಾಧ್ಯಮದವರ ಅಥವಾ ಏನಾದ್ರ ಅಂತ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು ಸ್ವಾಮಿ?
ನಾನೇನು ಸುಳ್ಳು ಹೇಳ್ತಾ ಇದ್ದೀರಾ? ನಾನು ಇದ್ದೀನಿ ಸರ್. ಅದಕ್ಕೆ ಕೇಳಿದ್ದು, ಇಡೆನ್ಸ್ ನ್ಯೂಸ್ ವಾಹಿನಿಯವರು ಬಂದು ನಮ್ಮನ್ನ ತಡೆದಿದ್ದಾರೆ ಸರ್. ಈ ತರ ನಾವು ಊಟ ಮಾಡ್ಲಿಕ್ಕೆ ತಡೆದಿದ್ವಿ ಗಾಡಿನ ಬಾರಲ್ಲಿ. ಅವ್ರು ಹೇಳ್ತಾ ಇದ್ದಾರೆ ಸರ್, ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಡ್ರಿಂಕ್ಸ್ ಮಾಡಿದ್ದೀನಿ ಅಂತ ಹೇಳಿ. ಸರ್, ಏನ್ ಮಾಡ್ಬೇಕು ನಾನೀಗ?
ಪರವಾಗಿಲ್ಲ, ಚೆಕಿಂಗ್ ಮಾಡೋಣ ನೋಡಿ, ಅದಕ್ಕೆ ಚೆಕಿಂಗ್ ಮಾಡ್ಲಿ.
ಮಾಡಿ ಮಾಡಿ, ನಡೀರಿ ನಡೀರಿ ನಡೀರಿ.
ಯಾರು ಡ್ರಿಂಕ್ ಮಾಡಿದಾರೆ, ಇದು ಮಾಡ್ತಾರೆ, ಬರ್ತಾರೆ ಅವ್ರು ಬೇಕಾದ್ರೆ.